ಕೇಂದ್ರ ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಕೋಲಾರ ಜಿಲ್ಲೆಯ ಜಕಾರಸಕುಪ್ಪ ಗ್ರಾಮದಲ್ಲಿನ ಕೆಜಿಎಫ್ ಕರೂರು ವೈಶ್ಯ ಬ್ಯಾಂಕ್ ಶಾಖೆಯ ಆಶ್ರಯದಲ್ಲಿ ನಿನ್ನೆ ನಡೆಯಿತು. ಈ ವೇಳೆ ಪ್ರಧಾನಮಂತ್ರಿ ಜೀವನಜ್ಯೋತಿ ವಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಲಾಯಿತು.
ಅವರು ಲಿಮಿಟ್ ಮಾಡ್ತಾರೆ, ಅವರು ಇಷ್ಟೇ
ಪೇಪರ್ ಬರೋದು ಇಂಪಾರ್ಟೆಂಟ್ ಅಲ್ಲ. ಆ ಮಗುಗೆ ತಂದೆ ತೀರ್ಕೊಂಡ್ಬಿಟ್ರು.
ದೂರದರ್ಶನದೊಂದಿಗೆ ಜಕಾರಸಕುಪ್ಪ ಗ್ರಾಮದ ನಿವಾಸಿ ಕೃಷ್ಣಮೂರ್ತಿ, ಪ್ರಧಾನಮಂತ್ರಿಗಳ ವಿಮಾ ಯೋಜನೆ ಸೇರಿ ಕೃಷಿ ಸಾಲಗಳ ಬಗ್ಗೆ ಮಾಹಿತಿ ನೀಡಲಾಯಿತು ಎಂದು ತಿಳಿಸಿದರು.
ನಮ್ಮ ಬ್ಯಾಂಕ್ ಮತ್ತು ರೈತರಿಗೆ ಈ ಪಾಣಿ ಮೇಲೆ ಲೋನ್ ಕೊಡೋದಾಗಲಿ ಮತ್ತು ಕೃಷಿಕರಿಗೆ ಲೋನ್ ಕೊಡೋದಾಗಲಿ ಈ ಮುಂತಾದ ಸೌಕರ್ಯಗಳನ್ನು ಕೊಡೋಕ್ಕೆ ಬ್ಯಾಂಕ್ನವರು ನಮ್ಗೆ ಮಾಹಿತಿಯನ್ನು ಕೊಟ್ಟಿರ್ತಾರೆ.
ರೈತ ಮಂಜುನಾಥ್, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಯೋಜನೆಗಳ ಕುರಿತು ಮಾಹಿತಿ ಮತ್ತು ಅರಿವು ನೀಡಲಾಯಿತು ಎಂದರು.
ಮಾಡಬೇಕು. ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದಾದ್ಮೇಲೆ ಪ್ರತಿಯೊಂದು ಜನರು ಕೂಡ ಆ ಅಕೌಂಟನ್ನ ಪ್ರತಿಯೊಬ್ಬ ಸಾಮಾನ್ಯ ಜನರಿಗೂ ಕೂಡ ಬ್ಯಾಂಕ್ ವ್ಯವಹಾರವನ್ನ ತಿಳಿಸ್ಕೊಳ್ಳೋದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಕೂಡ ಜೀರೋ ಬ್ಯಾಲೆನ್ಸ್ ಅಲ್ಲಿ ಅಕೌಂಟನ್ನ ಓಪನ್ ಮಾಡ್ಕೊಡ್ತಾ ಇದ್ದಾರೆ ಈಗ ನಮ್ಮ ಬ್ಯಾಂಕ್ನವರು.
ಕರೂರು ವೈಶ್ಯ ಬ್ಯಾಂಕ್ನ ಕೆಜಿಎಫ್ ಶಾಖೆಯ ಸಹಾಯಕ ವ್ಯವಸ್ಥಾಪಕ ಅಶ್ವಿನ್ ಬೇಲೂರು, ಜನ್ಧನ್ ಖಾತೆ ತೆರೆಯುವ ಬಗ್ಗೆ ಮತ್ತು ಅದರಿಂದ ಗ್ರಾಹಕರಿಗೆ ದೊರೆಯುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಲಾಗಿದೆ ಎಂದು ತಿಳಿಸಿದರು.
ಆಯ್ತು ಅಂತಂದ್ರೆ ನಾಮಿನಿನವರಿಗೆ 2 ಲಕ್ಷ ಅಮೌಂಟ್ ಬರುತ್ತೆ. ಅದೇ ಆಕ್ಸಿಡೆಂಟ್ ಅಲ್ಲಿ ಬೈ ಚಾನ್ಸ್ ಯಾವುದೋ ಒಂದು ಕೈಯೋ ಕಾಲೋ ಸ್ವಲ್ಪ ಡಿಸಬಿಲಿಟಿ ಆಯ್ತು, ಮುರಿದೋಯ್ತು ಅಂದ್ರು ಲಕ್ಷ ರೂಪಾಯಿ ತನಕ ಎಲಿಜಿಬಿಲಿಟಿ ಬರುತ್ತೆ. ಸೊ ಇದು ಬಂದು ಪ್ರೀಮಿಯಂ ಬರೀ 20 ರೂಪಾಯಿ ವರ್ಷಕ್ಕೆ. ವರ್ಷಕ್ಕೆ ಬರೀ 20 ರೂಪಾಯಿ ನೀವು ಕೊಟ್ರೆ ನಿಮ್ಗೆ 2 ಲಕ್ಷ ಕವರೇಜ್ ಇರುತ್ತೆ.
ಕರೂರು ವೈಶ್ಯ ಬ್ಯಾಂಕ್ ಸಹಾಯಕ ವ್ಯವಸ್ಥಾಪಕ ನಿರ್ದೇಶಕ ವೈದ್ಯನಾಥ್ ಪಾಟೀಲ್, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಸಾಮಾಜಿಕ ಸುರಕ್ಷಾ ಯೋಜನೆಗಳ ಬಗ್ಗೆ ಮಾಹಿತಿ ಒದಗಿಸಲಾಯಿತು.
ಅಂತಂದ್ರೆ ಆನ್ಲೈನ್ ಫ್ರಾಡ್ಗಳು,
ಆನ್ಲೈನ್ ವಂಚನೆಗಳ ಬಗ್ಗೆ ಎಚ್ಚರ ವಹಿಸುವ ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
KYC ಬಗ್ಗೆ ಮಹತ್ವ ಕೂಡ. ಈಗ ಎವ್ರಿ 10 ಇಯರ್ಸ್ ಆದರೆ ಜನ್ಧನ್ ಅಕೌಂಟ್ ಮಾಡಿಸ್ಕೊಂಡು 10 ಇಯರ್ಸ್ ಆಗಿದ್ರೆ ಅವರೆಲ್ಲ ಬಂದು ತಿರ್ಗಾ ಅವರು KYC ಅಂದರೆ ಅವ್ರ ಆಧಾರ್ ಕಾರ್ಡು, ವಾಪಸ್ಸು ಪ್ಯಾನ್ ಕಾರ್ಡ್ ಎಲ್ಲ ತಂದು ಬ್ಯಾಂಕಿಗೆಲ್ಲ ಸಬ್ಮಿಟ್ ಮಾಡಬೇಕು ಅಂತ ಮಾಹಿತಿ ಕೊಟ್ಟಿದ್ದೀವಿ.
ಜಿಲ್ಲಾ lead bank manager Mahadev S Joshi, ಈಗಾಗಲೇ ಕೋಲಾರ ಜಿಲ್ಲೆಯ 58 ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಆರ್ಥಿಕ ಸಾಕ್ಷರತಾ ಆಂದೋಲನಗಳನ್ನು ನಡೆಸಲಾಗಿದೆ. ಉಳಿದ 94 ಗ್ರಾಮ ಪಂಚಾಯಿತಿಗಳಲ್ಲಿ ಆಂದೋಲನ ನಡೆಸಲಾಗುವುದು. ಜನರಿಗೆ ಮಾಹಿತಿ ತಲುಪಿಸುವ ಉದ್ದೇಶದಿಂದ ಆರ್ಥಿಕ ಸಾಕ್ಷರತಾ ಆಂದೋಲನ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಈ ಸ್ಕೀಮ್ಗಳು ಸ್ಟಾರ್ಟ್ ಆಗಿ 10 ವರ್ಷ ಆದರೂ ಕೂಡ ಸಾಕಷ್ಟು ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಅದಕ್ಕೋಸ್ಕರ ಈ ಕ್ಯಾಂಪೇನ್ಗಳ ಮುಖಾಂತರ ನಾವು ಮಾಡ್ತಿರುವಂಥ ಪ್ರಯತ್ನ ಅಂದರೆ ಜನರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಬರಬೇಕು ಹಾಗೂ ಜನರು ಬ್ಯಾಂಕಿನತ್ತ ಬಂದು ಈ ಕಾರ್ಯಕ್ರಮಗಳಲ್ಲಿ ತಮ್ಮ ಹೆಸರನ್ನು ನೋಂದಣಿ ಮಾಡಿಕೊಂಡು ಈ ಸ್ಕೀಮ್ಗಳ ಪ್ರಯೋಜನ ಪಡಬೇಕಂತ ನಾವು ಈ ಪ್ರಯತ್ನ ಮಾಡ್ತಾ ಇದ್ದೀವಿ.